ವಾರ್ಡ್ ಮನೆ ಮನೆ ಹೋಗಿ ಸಂಘಟನೆ ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ಬೇಕು. ಮತ್ತೆ ಇಲ್ಲ ಅಂದ್ರೆ ನಾಳೆ ಹೆಂಗ್ ಮಾಡೋರು? ಈಗ ಕಾಂಗ್ರೆಸ್ ಸರ್ಕಾರದಾಗ ಪಂಚಾಯತ್ಗಳಲ್ಲಿ ಅವ್ರ ಮನೆಯವರು ಬಂದು ಅಧಿಕಾರ ನಡೆಸ್ತಿದ್ರ, ಅವ್ರನ್ನ ಪಕ್ಕದಾಗ ಕೂಡ್ಸಿ ಪಂಚಾಯತಿ ಚೇರ್ಮನ್ ಜಾಗ ಮೋಸನ್ನ ಅವ್ರ ತಲೆಯಿಂದ ತೆಗೆಯುವಂತ ಕೆಲಸ ಮಾಡಿ. ಆ ಕೆಲಸ ನೀವು ಮಾಡಿದ್ರಿ ಅಂದ್ರೆ ಖಂಡಿತವಾಗಿಯೂ ಮುಂದಿನ ಚುನಾವಣೆಯಲ್ಲಿ 150ಕ್ಕಿಂತಲೂ ಹೆಚ್ಚು ಸೀಟ್ಗಳನ್ನ ಗೆದ್ದು ನಾವೇ ಸರ್ಕಾರ ಮಾಡ್ತೀವಿ. ನಮ್ಮ ಚಿದಾನಂದ ಗೌಡರ ನೇತೃತ್ವದಲ್ಲಿ 4ಕ್ಕೆ 4 MLA ಸೀಟ್ಗಳನ್ನ ಗ್ಯಾರಂಟಿ ಗೆಲ್ತೀವಿ ಅನ್ನೋ ವಿಶ್ವಾಸ ನನಗೆ. ಚಿತ್ರದುರ್ಗದಲ್ಲಿ ಇವತ್ತು 6 ಸೀಟ್ ಇದೆ. ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ 6ಕ್ಕೆ 6 ಗೆಲ್ತೀವಿ ಚಿದಾನಂದ ಗೌಡ್ರೆ ಅಂತ ಹೇಳಿ ಹೋಗ್ತೇನೆ. ನಾ ಹೇಳಿದ್ದು ಸುಳ್ಳಾಗಿಲ್ಲ. ನಾವು ಮೊದಲ ಜನತಾ ದಳದೊಳಗಿದ್ವಿ. ಅಖಂಡ ಬಿಜಾಪುರ ಜಿಲ್ಲೆ ಇತ್ತು, ಒಂದೇ ಜಿಲ್ಲೆ ಇತ್ತು, ಬಾಗಲಕೋಟೆ ಇರ್ಲಿಲ್ಲ. 15ರಲ್ಲಿ 13 ಗೆದ್ದು ತೋರಿಸಿದ್ವಿ. ಜಿಲ್ಲೆ ಒಡೆದ ಮೇಲೆ ನಾನು ಬಾಗಲಕೋಟೆ ಜಿಲ್ಲೆಗೆ ಬಂದೆ. ನಾ ಮೂಲತಃ ಬಿಜಾಪುರದವ ಇದ್ರು ಬಾಗಲಕೋಟೆ ಜಿಲ್ಲೆ ನನ್ನ ಕ್ಷೇತ್ರ ಆಯ್ತು. 8ಕ್ಕೆ 8 ಗೆದ್ದಿದ್ದೀವಿ, ನಿಮ್ಗೆ ಗೊತ್ತಿರ್ಲಿ. 8ಕ್ಕೆ 8 ಗೆದ್ದಿದ್ದೀವಿ. ಒಂದ್ ಸರಿ ಅಲ್ಲ, 2 ಸರಿ ಗೆದ್ದಿದ್ವಿ. ಅದಕ್ಕೆ ನಾನು ಇವತ್ತು ನಿಮಗೆ ಹೇಳ್ತೇನೆ, ಇಲ್ಲಿ ಚಿತ್ರದುರ್ಗ ಲೋಕಸಭೆಯಲ್ಲಿ 8ಕ್ಕೆ 8 ಗೆಲ್ಬೇಕು ನಾವು. ತುಮಕೂರು ಲೋಕಸಭೆಯಲ್ಲಿ 8ಕ್ಕೆ 8 ಗೆಲ್. ನೀವು 24 ಗಂಟೆ ನನಗೆ ಯಾವಾಗ ಬೇಕಾದ್ರೂ ಪಕ್ಷದ ಕೆಲಸಕ್ಕೆ ನಾನು ಕರೀರಿ, ನಾ ಬರ್ತೇನೆ. ಮತ್ತೆ ಇಬ್ರು ಅಧ್ಯಕ್ಷರು ಇವತ್ತು ಅನಾಯಾಸ ಬಂದು ಕೂತಿದ್ರಿ. ಉತ್ತರ ಕರ್ನಾಟಕ ಭಾಷೆ ಅರ್ಥ ಆಕೋದಿಲ್ಲ. ಅನಾಯಾಸ ಅಂದ್ರೆ ಆಕಸ್ಮಿಕವಾಗಿ ಬಂದು ಕೂತಿದ್ರಿ ಅಂತ ಅರ್ಥ. ಬಂದಿದ್ರಿ. ನಿಮ್ಮ ಇಬ್ಬರಿಗೂ ನನ್ನ ವಿನಂತಿ ಏನಂದ್ರ, ನೀವು ನಮ್ಮದು ಅವಧಿ ಮುಗೀತು ಅಂತಲ್ಲ, ಇವ್ರ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿ. ಹೊಸ ಅಧ್ಯಕ್ಷರ ಜೊತೆಯಲ್ಲಿ ಹನುಮಂತೇಗೌಡರು, ಹೊಸ ಅಧ್ಯಕ್ಷರ ಜೊತೆಯಲ್ಲಿ ಮುರಳಿ ಅವರು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿ ಪಕ್ಷವನ್ನು ಸದೃಢವಾಗಿ ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷ ವಿಜೇಂದ್ರ ಅವರು ಛಲಗಾರರಿದ್ದಾರೆ. ಅವ್ರ ತಂದೆ ತರ ಅವರು ಹೋರಾಟವನ್ನು ಮಾಡ್ಲಿಕ್ಕೆ ಸಿದ್ಧಿದ್ದಾರೆ. ಅವ್ರ ನೇತೃತ್ವದಲ್ಲಿ ರಾಜ್ಯದಲ್ಲಿ ನಾವು 150 ಸೀಟ್ ಗೆದ್ದು ಭಾರತೀಯ ಜನತಾ ಪಕ್ಷವನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರ್ತಕ್ಕಂಥ ಕೆಲಸಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ಸಿದ್ದರಾಮಯ್ಯನವರು ಬಂಡತನದಿಂದ ಹೇಳ್ತಿರ್ತಾರೆ, ಸುಳ್ಳು ಸುಳ್ಳು ಹೇಳ್ತಾರ.
ಅಹಿಂದ ನಾಯಕ ಅಂತೇಳಿ. ನೀವ್ಯಾ ಅಹಿಂದ ನಾಯಕರಲ್ಲ, ಅಹಿಂದ ನಾಯಕರು ಈ ದೇಶದ ನರೇಂದ್ರ ಮೋದಿ ಅವರು. ಅತ್ಯಂತ ಸಣ್ಣ ಸಮುದಾಯಕ್ಕೆ ಸೇರಿದವರು, ಹಿಂದುಳಿದ ವರ್ಗಕ್ಕೆ ಸೇರಿದವರು. ಅವರು ತಮ್ಮ ಕಠಿಣ ಪರಿಶ್ರಮ ಮತ್ತು ಹೋರಾಟದ ಮೂಲಕ ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ. ನಾವು ಅರ್ಥ ಮಾಡ್ಕೊಳ್ಳಿ. ಆ ಕೆಲಸಕ್ಕ ತಾವೆಲ್ಲರೂ ಕೈ ಜೋಡಿಸ್ಬೇಕು. ರಾಜ್ಯದಲ್ಲಿ ಈ ದುರಾಡಳಿತ ಮಾಡತಕ್ಕಂತ ಸರ್ಕಾರವನ್ನ ಕಿತ್ತೊಗಿಲಿಕ್ಕೆ ಇವತ್ತು ಪಣ ತೊಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ನಾವು ಅರ್ಥ ಮಾಡ್ಕೊಳ್ಬೇಕು ಕಾರ್ಯಕರ್ತರು. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷ ಆಗಿದ್ರೂ ಕೂಡ ದೇಶದಲ್ಲಿ ನಾವು ಆಡಳಿತ ಪಕ್ಷ. ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ಇಡೀ ಪ್ರಪಂಚನ ಮೆಚ್ಚತಕ್ಕಂತ ಕೆಲಸವನ್ನ ಮಾಡಿದ. 13ನೇ ಸ್ಥಾನದಲ್ಲಿತ್ತು ನರೇಂದ್ರ ಮೋದಿಜಿಯವರು ಅಧಿಕಾರಕ್ಕೆ ಬರೋದಕ್ಕಿಂತಲೂ ಮುಂಚೆ ಕಾಂಗ್ರೆಸ್ ಆಡಳಿತದಲ್ಲಿ ದೇಶದ ಆರ್ಥಿಕ ಪರಿಸ್ಥಿತಿ ಜಗತ್ತಿನಲ್ಲಿ 13ನೇ ಸ್ಥಾನದಲ್ಲಿತ್ತು. ಇವತ್ತು ನರೇಂದ್ರ ಮೋದಿಜಿಯವರ ಕಾಲದಲ್ಲಿ ಶ್ರೀಮಂತ ದೇಶಗಳ ಪಟ್ಟಿಯಲ್ಲಿ 4ನೇ ನಂಬರ್ಗೆ ಬಂದಿದೆ ಭಾರತ. ಇನ್ನು ಕೆಲವೇ ದಿನಗಳಲ್ಲಿ 3ನೇ ನಂಬರ್ಗೆ ಬರುವಂತ ಪಣವನ್ನು ತೊಟ್ಟಿದ. ಒಂದು ಕಾಲ ಇತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ, ಕಾಂಗ್ರೆಸ್ ಆಡಳಿತದಲ್ಲಿ, ಕಾಂಗ್ರೆಸ್ನ 60 ವರ್ಷ ಆಡಳಿತದಲ್ಲಿ ಭಾರತದ ಪ್ರಧಾನಮಂತ್ರಿ ಯಾವ ದೇಶಕ್ಕೂ ಹೋಗುವಂತ ಸ್ಥಿತಿ ಇರ್ಲಿಲ್ಲ. ಭಾರತದ ಪ್ರಧಾನಮಂತ್ರಿ ಬಂದ್ರ ಸಾಲ ಬೇಡ್ಲಕ್ ಬರ್ತಾನ ಅಂತ ಹೇಳಿ ಭಿಕ್ಷುಕರು ನೋಡಿದಂಗ ನೋಡ್ತಿದ್ರು ನಮ್ಮ ದೇಶದ ಪ್ರಧಾನ. ಇವತ್ತು ನರೇಂದ್ರ ಮೋದಿಜಿ ಅವ್ರನ್ನ ಪ್ರಪಂಚದ 200 ದೇಶದವ್ರು ರತ್ನ ಗಂಬಳಿ ಹಾಸಿ ಕರಿತಾ ಇದ್ದಾರೆ, ನಮ್ಮ ದೇಶಕ್ಕೆ ಬರ್ರಿ, ನಮ್ಮ ದೇಶಕ್ಕೆ ಬರ್ರಿ. ನಾವ್ ಇದನ್ನ ಅರ್ಥ ಮಾಡ್ತೀವಿ. ಅಷ್ಟೇ ಅಲ್ಲ, ನರೇಂದ್ರ ಮೋದಿಜಿ ಅವರು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ತಕ್ಕಂಥ.